ಬಹುತ್ವದ ರಸ್ತೆಗೆ ಅಡ್ಡಲಾಗಿ ಎತ್ತಿರುವ ಚಪ್ಪಡಿ ಕಲ್ಲುಗಳನ್ನು ತೆರವುಗೊಳಿಸುವಂತೆ ಸ್ಥಳೀಯರ ಒತ್ತಾಯ. ಪಟ್ಟಣದ ಹತ್ತೊಂಬತ್ತನೇ ವಾರ್ಡಿನ ರಹಮತ್ ನಗರದಲ್ಲಿ ನಮ್ಮ ಮನೆಗಳಿಂದ ಬೈಪಾಸ್ ಕಡೆಗೆ ಹೋಗುವುದಕ್ಕಾಗಿ ಇದ್ದ ರಸ್ತೆಗೆ ಅಡ್ಡಲಾಗಿ ಕಲ್ಲು ಚಪ್ಪಡಿಗಳನ್ನು ಎತ್ತಿದ್ದು ನಮಗೆ ತೊಂದರೆಯಾಗುತ್ತಿದೆ. ಕೂಡಲೇ ಕಲ್ಲಿನ ಚಪ್ಪಡಿಗಳನ್ನು ತೆರವುಗೊಳಿಸಿಕೊಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಸ್ಥಳೀಯ ಮುಖಂಡ ಮುನಿರಾಜು ಮಾತನಾಡಿ, ಇಲ್ಲಿನ ನಿವಾಸಿ ಶಾಮಣ್ಣ ಹಾಗೂ ಆಂಜಿನಪ್ಪ ಸಹೋದರರಿಂದ ನಾವು ಒಂದೊಂದು ಗುಂಟೆ ಭೂಮಿ ಖರೀದಿ ಮಾಡಿಕೊಂಡು ಮನೆಗಳು ಕಟ್ಟಿಕೊಂಡಿದ್ದೇವೆ. ನಮಗೆ ಜಮೀನು ಮಾರಾಟ ಮಾಡುವಾಗ ನಮ್ಮ ಸ್ವಂತ ಜಮೀನಿನಲ್ಲಿ ಬಹುತ್ವದ ದಾರಿಯನ್ನು ಮೀಸಲಿಟ್ಟು ನೋಂದಣಿ ಮಾಡಿಸಿದ್ದೇವೆ ಎಂದು ನಮಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ. ರಸ್ತೆ ಇದೆ ಎನ್ನುವ ಕಾರಣಕ್ಕೆ ನಾವು ಜಮೀನು ಖರೀದಿಸಿಕೊಂಡು ಮನೆಗಳು ನಿರ್ಮಾಣ ಮಾಡಿಕೊಂಡಿದ್ದೇವೆ. ಸಹೋದರರ ನಡುವಿನ ಜಗಳದಿಂದಾಗಿ ಬಹುತ್ವದ ರಸ್ತೆಯನ್ನು ಮುಚ್ಚಿಕಲ್ಲು ಚಪ್ಪಡಿಗಳನ್ನು ಎತ್ತಿದ್ದಾರೆ. ನಾವು ಬೈಪಾಸ್ಗೆ ಹೋಗಬೇಕಾದರೆ ಎರಡು ಕಿಮೀ ಸುತ್ತಿಕೊಂಡು ಹೋಗಬೇಕಾಗಿದೆ. ನಮ್ಮ ಮನೆಗಳ ಬಳಿಗೆ ಆಟೋ ಬರಬೇಕಾದರೆ ಐನೂರ ರೂಪಾಯಿ ಕೇಳುತ್ತಾರೆ. ತಹಶೀಲ್ದಾರರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ನಮಗೆ ಓಡಾಡುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಭೂ ಮಾಲೀಕ ಶಾಮಣ್ಣ ಅವರು ಮಾತನಾಡಿ, ನಾವು ನಮ್ಮ ತಂದೆಯ ಜಮೀನಿನನ್ನು ವಿಭಾಗಗಳು ಮಾಡಿಕೊಳ್ಳುವಾಗಲೇ ನಾವೆಲ್ಲರೂ ಬಹುತ್ವದ ರಸ್ತೆಗಾಗಿ ಇಪ್ಪತ್ತೈದು ಅಡಿಗಳಷ್ಟು ಅಗಲ ಬಿಟ್ಟುಕೊಂಡು ಪತ್ರಗಳು ಮಾಡಿಕೊಂಡಿದ್ದೇವೆ. ನಮ್ಮ ಜಮೀನನ್ನು ಒಂದೊಂದು ಕೇಳುತ್ತಾರೆ. ತಹಶೀಲ್ದಾರರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ನಮಗೆ ಓಡಾಡುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಪತ್ರದ ಪ್ರಕಾರ ರಸ್ತೆ ಬಿಡಬೇಕು. ಆದರೆ ನನ್ನ ಸಹೋದರ ರಸ್ತೆಗೆ ಅಡ್ಡಲಾಗಿ ಕಲ್ಲು ಚಪ್ಪಡಿಗಳನ್ನು ಎತ್ತಿದ್ದಾರೆ. ಕಲ್ಲು ಚಪ್ಪಡಿಗಳನ್ನು ಅಡ್ಡಲಾಗಿ ಎತ್ತಿರುವ ಆಂಜಿನಪ್ಪ ಅವರು ಈ ಕುರಿತು ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದರು. S Manjunath, Nagaraj, Y N ಮುಂತಾದವರು ಹಾಜರಿದ್ದರು. ಮಂಜುನಾಥ್, ನಾರಾಯಣಸ್ವಾಮಿ ಹೇಳಿದರು ಇದ್ದರು.
ನಮ್ಮ ತಂದೆಯವರು ನಮಗೆ, ನಾವು ನಮ್ಮ ತಂದೆ ನಾವೆಲ್ಲ ಒಟ್ಟು ಕುಟುಂಬದಲ್ಲಿ ಇರಬೇಕಾದ್ರೆ ಸಂಪಾದನೆ ಮಾಡಿರೋಂಥ ಆಸ್ತಿ ಇದು. ನಲ್ವತ್ತಾರನೇ ಬಾರ್ ಒಂದು, ನಲ್ವತ್ತಾರನೇ ಬಾರ್ ಎರಡು ಅಂತ ಎರಡು ಸರ್ವೆ ನಂಬರ್ ಸರಿ. ಒಟ್ಟು ನಮ್ಮ ರಿಜಿಸ್ಟರ್ ಆಗಿರೋದು ಇದು. ನಮ್ಮೆಲ್ಲ ಅಣ್ಣ ತಮ್ಮಂದಿರು ಐದು ಜನ ಅಣ್ಣ ತಮ್ಮಂದಿರಿಗೂ ಬೌದ್ಧದ ರಸ್ತೆ ಉತ್ತರದಿಂದ ದಕ್ಷಿಣವರೆಗೆ ಇಪ್ಪತ್ತೈದು ಅಡಿ ರಸ್ತೆ ಅಂತ ಎಲ್ಲರಿಗೂ ಬೌದ್ಧದಲ್ಲಿ ಕೊಟ್ಟಿರೋದು. ಅದು ಕೊಟ್ಟಿರೋದು ನಮ್ಗೆ ಎರಡು ಸಾವಿರದ ಎಂಟರಲ್ಲಿ ಆಗಿರೋದು ಇದು ವಿಭಾಗ. ಎರಡು ಸಾವಿರದ ಎಂಟರಿಂದನೂ ನಾವು ಕೇಳ್ತಾ ಇದ್ದೋ, ಬಿಟ್ಟು ಬಿಟ್ಟರೆ ಆಯ್ತು, ಬಿಡೋಣ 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 ಅಂತ ಆಯಿತು. ಈ ಈ ಸದ್ಯಕ್ಕೆ ಏನೈತಿ, ಎಲ್ಲ ಇಂಪ್ರೂವ್ಮೆಂಟ್ ಆಯಿತು. ಇಲ್ಲೆಲ್ಲ ಮನೆಗಳು ಕಟ್ಟೋದಾಯಿತು. ಆ ಕಡೆ ಆ ಕಡೆ ಸಂದಿಗಳೆಲ್ಲ ಅಲ್ಲಿ ಇಲ್ಲೆಲ್ಲ ಓಡಾಡ್ತಾ ಇದ್ವಿ. ಇವಾಗ ಯಾವುದು ಓಡಾಡೋದಿಲ್ಲ, ಹಂಗಾಗೋಯ್ತು. ಇವಾಗ ಯಾವುದಾದ್ರು ನಾವು ಓಡಾಡಬೇಕಾದ್ರೆ ತುಂಬ ತೊಂದರೆ ಆಗ್ತಾಯಿದೆ. ಆ ಕಡೆ ಹೋದರೆ ಅಲ್ಲಿ ಚಿಕ್ಕ ರೋಡುಗಳು, ಯಾವುದು ಗಾಡಿ ಬರೋಕ್ಕಿಲ್ಲ, ಏನು ಬರೋಕ್ಕಿಲ್ಲ. ಮತ್ತು ಇನ್ನೊಂದು ಏನಂದರೆ, ಯಾವುದೇ ಮೆಟೀರಿಯಲ್ ಗಾಡಿ ಬಂದರೆ ಮತ್ತೆ ಅಲ್ಲಿಂದ ಇಲ್ಲಿಂದ ರಿವರ್ಸ್ ಹೋಗೋಕ್ಕಾಗಕ್ಕಿಲ್ಲ. ಹಾಗಾಗಿ ಇದು ನಮ್ಮ ಭೌತದ ರಸ್ತೆ ನಮ್ಮದೇ ಸ್ವಂತ ರಸ್ತೆ ಆಗಿರೋದ್ರಿಂದ, ನಾವು ಸ್ವಂತ ನಮ್ಮ ತಂದೆ ಸಂಪಾದನೆ ಮಾಡಿರೋ ಆಸ್ತಿಯಿಂದ ನಾವು ರಸ್ತೆ ಬಿಟ್ಕೊಂಡು ಎಲ್ರಿಗೂ ಸಾರ್ವಜನಿಕರೆಲ್ಲ ಅನುಕೂಲ ಆಗಲಿ ಅಂತ ನಾವು ಮಾಡ್ತಾಯಿದ್ವಿ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಯಾರ ಮೇಲೆ ದ್ವೇಷ ಇಲ್ಲ, ಏನಿಲ್ಲ. ಸಾರ್ವಜನಿಕರಿಗೆ ಎಲ್ಲರೂ ಓಡಾಡೋಕ್ಕೆ ಚೆನ್ನಾಗಿ ಅನುಕೂಲ ಆಗ್ತದೆ. ನಾಳೆ ದಿವಸ ನಾವು ನಮ್ಮ ಗಾಡಿಗಳು ಬಂದಾಗ ನಾವು ಏನಾದರೂ ತೊಂದರೆ ಇಲ್ದಿರ ಈ ಓಡಾಡೋಕ್ಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹತ್ತೊಂಬತ್ತನೇ ವಾರ್ಡಲ್ಲಿ ಇರೋದು ನಾವು ವಾಸ. ಇಲ್ಲಿ ನಾವೆಲ್ಲ ಸುಮಾರು ವರ್ಷಗಳಿಂದ ಹತ್ತು ಹದಿನೈದು ವರ್ಷದಿಂದ ಮನೆಯಲ್ಲಿ ಈ ರಸ್ತೆ ಮುಂಚೆ ಸ್ವಲ್ಪ ಬೇಲಿ ಕಟ್ಟಿ ತೊಂದರೆ ಆಗಿತ್ತು. ನಾವೆಲ್ಲ ಅವ್ರನ್ನೆಲ್ಲ ಕೇಳಿದ್ವಿ ವಿಚಾರನ. ಬಿಡ್ತೀನಿ ಮುಂದೆ ಯಾವಾಗ ಅಂತ ಹೇಳ್ತಾ ಇದ್ರು. ಅವ್ರು ಬಿಟ್ಟೇ ಇಲ್ಲ. ಮನೆಲ್ಲ ನಾವೆಲ್ಲ ಇಲ್ಲಿರೋರೆಲ್ಲ ಸೇರಿ, ಮನೆಯವರೆಲ್ಲ ಸೇರಿ ರಸ್ತೆನ ಬೇಲಿ ಇತ್ತು, ಅದನ್ನೆಲ್ಲ ತೆಗೆದು ರಸ್ತೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೊಂಡಿದ್ದಾದ್ಮೇಲೆ ರಾತ್ರಿ ರಾತ್ರಿ ಬೆಳಗ್ಗೆ ಟೈಮ್ ನಾವು ಯಾರು ಸಾಮಾನ್ಯರೆಲ್ಲ ಇದ್ದಿಲ್ಲ ಟೈಮಲ್ಲಿ ಇದು ನೆಕ್ಸ್ಟ್ ಈ ಥರ ಎಲ್ಲ ಕಲ್ಲು ಚಪ್ಪಡಿ ಎತ್ತಿ ಈ ರೋಡೆಲ್ಲ ಕೆಲ್ಸ ಇದು ಮಾಡೋದು. ಈ ರಸ್ತೆಯನ್ನು ಬೇಗ ನಮಗೆ ರೆಡಿ ಮಾಡಿಸ್ಬೇಕು, ನ್ಯಾಯ ಬರ್ಬೇಕು.